ಬಿಗ್ ಬಾಸ್ ನಟಿ Niveditha Gowda hot hot very very sexy ಬಿಚ್ಚಮ್ಮ ನಾಟಕಕ್ಕೆ ಟ್ರೋಲ್ಗಳ ಸುರಿಮಳೆ. ಖ್ಯಾತ ಸಿಂಗರ್ ಚಂದನ್ ಶೆಟ್ಟಿ ಮದುವೆಯಾಗಿ ಡಿವೋರ್ಸ್ ಪಡೆದ ಬಳಿಕ ಬಿಗ್ ಬಾಸ್ ಸ್ಪರ್ಧಿ Niveditha Gowda ಹುಚ್ಚಾಟ ಜಾಸ್ತಿ ಆಗ್ತಿದೆ. ರೀಲ್ಸ್ಗಳ ಮೂಲಕ ಸೆಕ್ಸಿ ಸೆಕ್ಸಿ ಡ್ರೆಸ್ ತೊಟ್ಟು ತೊಡೆ ಎದೆ ಕಾಣಿಸುವಂತೆ ರೀಲ್ಸ್ ಮಾಡಿ ಪಡ್ಡೆ ಹುಡುಗರ ಎದೆಗೆ ಕಿಚ್ಚು ಹಚ್ಚಿಸುತ್ತಿದ್ರು ಟ್ರೋಲ್ಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಪ್ರೇಮಾಂಕುರವಾಗಿ ಮೈಸೂರು ದಸರೋತ್ಸವದಲ್ಲಿ ಪ್ರೇಮ ನಿವೇದನೆಯಾಗಿ ಮದುವೆಯಾಗಿದ್ದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರದ್ದು ಕ್ಯೂಟ್ ಕಪಲ್ ಎಂದೇ ಹೇಳಲಾಗ್ತಿತ್ತು. ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ದ Niveditha Gowda ಮದುವೆಯಾದ ಸ್ವಲ್ಪ ವರ್ಷಗಳ ಕಾಲ ತಣ್ಣಗಿದ್ದರು. ಆದರೆ ಡಿವೋರ್ಸ್ ಆದ ಬಳಿಕ ಬಿಚ್ಚಮ್ಮಳ ಅವತಾರ ತಾಳಿದ್ದು ಸಿನಿ ರಸಿಕರು ಟ್ರೋಲಿಗರ ಟೀಕೆಗೆ ಗುರಿಯಾಗಿದ್ದಾರೆ. ಇನ್ನು Niveditha Gowda ಮತ್ತು ಆಕೆ ತಾಯಿ ಆನೆ ಜೊತೆ ಸ್ನಾನ ಮಾಡಿರುವ ರೀಲ್ಸ್ ಸಾಕಷ್ಟು ಸದ್ದು ಮಾಡುತ್ತಿದೆ. ಇದನ್ನ ನೋಡಿದವರು ಜಾಲಿ ಜಾಲಿ ಎಲ್ಲ ಜಾಲಿ ಅಂತಲೂ ಕಾಮೆಂಟ್ ಮಾಡಿದ್ದಾರೆ. ಆನೆ ಮೈ ತೊಳೆಯೋದನ್ನ ಅಮ್ಮ ಮಗಳು ತುಂಬಾನೇ ಚೆನ್ನಾಗಿಯೇ ಎಂಜಾಯ್ ಮಾಡಿದ್ದಾರೆ. ಆನೆ ಮೇಲೆ ಕುಳಿತು ಖುಷಿ ಪಟ್ಟಿದ್ದಾರೆ. ಹಾಗೇನೇ ಈ ಒಂದು ವಿಶೇಷ ಕ್ಷಣದ ವಿಡಿಯೋವನ್ನ ನಿವಿ ತಮ್ಮ ಸೋಷಿಯಲ್ ಮೀಡಿಯಾ ಪೇಜಲ್ಲೂ ಶೇರ್ ಮಾಡಿಕೊಂಡಿದ್ದಾರೆ. Niveditha Gowda ಸಿಕ್ಕಾಪಟ್ಟೆ ಬೋಲ್ಡ್ ಅನಿಸ್ತಾ ಇದ್ದಾರೆ. ಬಿಕಿನಿ ತೊಟ್ಟು ಸಮುದ್ರ ತೀರದಲ್ಲಿ ಪೋಸ್ಟ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದರೆ ಈ ಒಂದು ಓಪನ್ ಜರ್ನಿ ನಿಲ್ತಾನೇ ಇಲ್ಲ, ಅದು ವಿವಿಧ ರೀತಿಯ ಓಪನ್ ಆಗುತ್ತಲೇ ಇದೆ. ಹಾಗಂತಲೋ ಏನೋ ನಿವೇದಿತಾ ಏನೇ ಹಾಕಿದ್ರೂ ಕಾಮೆಂಟ್ ಜಾಸ್ತಿನೇ ಬರ್ತಿವೆ. ಮಾತ್ರವಲ್ಲ, ಈ ಅಮ್ಮನಿಗೆ ಮೈ ಮೇಲೆ ಬಟ್ಟೆನೇ ನಿಲ್ಲುತ್ತಿಲ್ಲ. ಆಫ್ರಿಕಾದಲ್ಲಿ ಶೀಲಾ ಅಲ್ಲ, ಆಫ್ರಿಕಾದಲ್ಲಿ Niveditha Gowda ಎಂದೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಮತ್ತೆ ಕೆಲವರಂತೂ ಆನೆ ಪುಣ್ಯ ಮಾಡಿದೆ, ಸೋಪು ಮಾತ್ರವಲ್ಲ ಎಲ್ಲವನ್ನು ಹಾಕಿ ತೊಳೆಯಿರಿ ಎಂದೆಲ್ಲ ಕಿಚಾಯಿಸಿದ್ದಾರೆ. Niveditha Gowda ಧರಿಸಿರೋ ಕಾಸ್ಟ್ಯೂಮ್ ಆಫ್ರಿಕಾದಲ್ಲಿ ಶೀಲಾ ಚಿತ್ರದ ನಾಯಕಿಯ ತರವೇ ಇದೆ. ಅದಕ್ಕೂ ಏನೋ ಅದ್ಯಾರೋ ಆಫ್ರಿಕಾದಲ್ಲಿ ಶೀಲಾ ಮತ್ತು ಮಮ್ಮಿ ಅಂತಾನೂ ಬರೆದಿದ್ದಾರೆ. ಒಟ್ಟಿನಲ್ಲಿ ನಿವೇದಿತಾ ಗೌಡರ ತುಂಡುಡುಗೆ ಕೆರಳಿಸುವ ವಿಡಿಯೋಗಳು ನೆಟ್ಟಿಗರಿಗೆ ಖುಷಿ ಕೊಟ್ಟರೂ ಸಂಪ್ರದಾಯಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.